ಅಳಿವಿನ ಅಂಚಿನಲ್ಲಿ ಪ್ರಾಣಿಗಳು ಎಂಬ ಶೀರ್ಷಿಕೆಯಡಿ ಇವತ್ತಿನ ಅಳಿವಿನ ಅಂಚಿನಲ್ಲಿರುವ ಪ್ರಾಣಿ ಬಗ್ಗೆ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇವತ್ತಿನ ಅಳಿವಿನಂಚಿನಲ್ಲಿರುವ ಪ್ರಾಣಿ ಯಾವುದು ಗೊತ್ತಾ? ಇದೇ ನೋಡಿ, Asiatic Lion, ಏಷ್ಯಾಟಿಕ್ ಸಿಂಹ. ನಾವು ಸಾಮಾನ್ಯವಾಗಿ ಗಮನಿಸೋದಾದ್ರೆ ಈ ಪ್ರಪಂಚದಲ್ಲಿ ಸಿಂಹಗಳು ಮುಖ್ಯವಾಗಿ ಆಫ್ರಿಕಾದ ಪೂರ್ವ ಹಾಗೂ ದಕ್ಷಿಣ ಭಾಗ ಮತ್ತು ಏಷ್ಯಾದ ಕೆಲವು ಭಾಗಗಳಲ್ಲಿ ಮಾತ್ರ ಇವು ಕಂಡುಬರ್ತವೆ. ಸಾಮಾನ್ಯವಾಗಿ ಸಿಂಹಗಳನ್ನು ನೀವು ಗಮನಿಸಿ, ಇವು ಬೆಕ್ಕಿನ ತರ ಇರೋದ್ರಿಂದ ಇವುಗಳನ್ನ ಬೆಕ್ಕಿನ ಕುಟುಂಬಕ್ಕೆ ಸೇರಿದಂತಹ ಪ್ರಾಣಿ ಅಂತ ನಾವು ಹೇಳ್ತೀವಿ. ಈ ಏಷ್ಯಾಟಿಕ್ ಸಿಂಹಗಳು ನಮ್ಮ ಭಾರತದಲ್ಲಿ ಉತ್ತರ ಭಾರತ ಹಾಗೂ ಮಧ್ಯ ಭಾರತದಲ್ಲಿ ಈ ಹಿಂದೆ ನಮಗೆ ಕಂಡು ಬರ್ತಾ ಇತ್ತು. ಆದ್ರೆ ಈಗ ಗುಜರಾತ್ನ ಗೀರ್ ಅಭಯಾರಣ್ಯದಲ್ಲಿ ಮಾತ್ರ ಇವು ಸೀಮಿತವಾಗಿಬಿಟ್ಟಿವೆ. ಈ ಏಷ್ಯಾಟಿಕ್ ಸಿಂಹದ ಮತ್ತೊಂದು ವಿಶೇಷತೆ ಗಮನಿಸುವುದೇನೆಂದರೆ ಇವುಗಳು ಭಾರತದಲ್ಲಿ ಮಾತ್ರ ಕಾಣಬಹುದಾದ ವಿಶ್ವದ ಎರಡನೇ ಅತಿ ದೊಡ್ಡ ಸಿಂಹ ಇದಾಗಿದೆ. ಈ ಗಾಂಭೀರ್ಯ ರಾಜ ನಡೆಯುಳ್ಳ ಏಷ್ಯಾಟಿಕ್ ಸಿಂಹಗಳನ್ನು ನೋಡಲು ಅನೇಕ ಜನರು ಗುಜರಾತ್ನ ಗೀರ್ ಅಭಯಾರಣ್ಯದಲ್ಲಿ ಜಂಗಲ್ ಸಫಾರಿಗೆ ಅಂತ ತೆರಳ್ತಾ ಇದ್ದಾರೆ. ಈ ನಮ್ಮ ಭಾರತೀಯ ಏಷ್ಯಾಟಿಕ್ ಸಿಂಹದ ಬಗ್ಗೆ ಹೇಳೋದಾದ್ರೆ ಇದು ಗಾತ್ರದಲ್ಲಿ ಆಫ್ರಿಕಾದ ಸಿಂಹಕ್ಕಿಂತ ತುಸು ಚಿಕ್ಕದಾದ್ರೂ ಕೂಡ ಸಂಪೂರ್ಣವಾಗಿ ಬೆಳೆದ ನಂತರ ಸುಮಾರು 160ರಿಂದ 190 ಕಿಲೋ ತೂಗುತ್ತದೆ ಇದು. ಹಾಗೇನೆ ಸುಮಾರು 3.5 ಅಡಿ ಎತ್ತರ ಮತ್ತು 9 ಅಡಿ ಉದ್ದಕ್ಕೆ ಇದು ಬೆಳೆಯುತ್ತದೆ. ಹೆಣ್ಣು ಸಿಂಹ 110ರಿಂದ 170 ಕಿಲೋ ತೂಗುತ್ತದೆ. ನಮ್ಮ ಇತಿಹಾಸದ ಪ್ರಕಾರ 1904ರಿಂದ 1911ರ ನಡುವೆ ಗೀರ್ ಅರಣ್ಯದಲ್ಲಿ ಉಳಿದುಕೊಂಡಿದ್ದ ಕೆಲವೇ ಕೆಲವು ಸಿಂಹಗಳಿಗೆ ಜುನಾಗಢದ ನವಾಬರು ರಕ್ಷಣೆ ನೀಡಿದ್ರು ಅಂತ ನಮಗೆ ಇಲ್ಲಿ ತಿಳಿದು ಬರುತ್ತೆ. ಆ ಬಳಿಕ ಬ್ರಿಟಿಷರು ಕೂಡ ಇಲ್ಲಿ ಸಿಂಹಗಳನ್ನು ಬೇಟೆ ಮಾಡದಂತೆ ತಡೆ ಹಿಡಿದಿದ್ರು. ಹೀಗಾಗಿ ಇಲ್ಲಿ ಭಾರತೀಯ ಸಿಂಹಗಳ ಕೊನೆಯ ಸಂತಾನವೇ ಉಳಿದುಕೊಂಡಿದೆ ಅಂತ ನಾವು ಇಲ್ಲಿ ಹೇಳ್ಬೋದು. ವೀಕ್ಷಕರೇ, ಅಳಿವಿನ ಅಂಚಿನ ಪ್ರಾಣಿಗಳು ಎಂಬ ಶೀರ್ಷಿಕೆಯಡಿ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.